ತಾಯಿ ಭಾರತಾಂಬೆಯ ಸಾರ್ಥಕ ಸೇವೆ, ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಜನಸೇವೆ. ಅನಾರೋಗ್ಯ ಹಿನ್ನೆಲೆ ತಾವಂಶಿ ಗ್ರಾಮದ ಮಾಜಿ ಯೋಧ ವಿಧಿವಶ.
छोड़ गया जो तू कैसे जिएंगे हम।
ಮುಗಿಲು ಮುಟ್ಟಿದ ಕುಟುಂಬಸ್ಥರ ಆಕ್ರಂದನ. ಅಪ್ಪಾಸಾಬ ಕೆಂಚೇಗೌಡರ ನಿಧನಕ್ಕೆ ಕಂಬನಿ ಮಿಡಿದ ಮಾಜಿ ಸೈನಿಕರ ಸಂಘ.
ಮಿತ್ರರಾದಂತ ಅಪ್ಪ ಸಾಹೇಬ್ ಕೆಂಚಗೌಡರ ಆಗಲಿ ಇವತ್ತು ಆ ಸ್ವರ್ಗ ವಾಸಿಯಾಗಿದ್ದಾರೆ. ಅವರ ಆತ್ಮಕ್ಕೆ.
ಗೆಳೆಯನ ಅಗಲಿಕೆಗೆ ಮಾಜಿ ಯೋಧರಿಂದ ಗೌರವದ ಅಂತಿಮ ವಿದಾಯ. ಗ್ರಾಮದಲ್ಲಿ ಮಾಜಿ ಸೈನಿಕನ ಅಂತ್ಯಕ್ರಿಯೆಗೆ ಹರಿದು ಬಂತು ಜ.
ಕಾಪಾಡುವ ಶಕ್ತಿ ಮತ್ತು ಯುಕ್ತಿ ತುಂಬಿರುವ ಅಪ್ರತಿಮ ಅರಸರೇ ನಮ್ಮ ಭಾರತೀಯ ಯೋಧರು. ಹೌದು, ನಮಗಾಗಿ ನಮ್ಮ ಪರಿಚಯವೇ ಇಲ್ಲದ ವ್ಯಕ್ತಿಯೋರ್ವ ಯಾಕೆ ಸಾಯ್ಬೇಕು? ಸೈನಿಕರ ಬದುಕಿನ ಪುಟಗಳನ್ನೊಮ್ಮೆ ಕೆದಕಿದ್ರೆ ನಾವು ಎಷ್ಟು ಜನರ ಋಣದಲ್ಲಿ ಬದುಕುತ್ತಿದ್ದೇವೆ ಅಂತ ನಮಗೆ ಪಶ್ಚಾತ್ತಾಪವಾಗುತ್ತೆ. ಸುಮಾರು ವರ್ಷಗಳ ಕಾಲ ಗಡಿಯಲ್ಲಿ ತಾಯಿ ಭಾರತಾಂಬೆಯ ಸಾರ್ಥಕ ಸೇವೆ ಮಾಡಿ ನಿವೃತ್ತಿಯ ನಂತರವೂ ಸಮಾಜ ಸೇವೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಜನರಿಗೆ ಭರವಸೆಯ ಬೆಳಕಾಗುವ ಮೂಲಕ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಜನರ ಮೂಲಭೂತ ಸಮಸ್ಯೆಗೆ ಧ್ವನಿಯಾಗಿ ಕೆಲಸ ಮಾಡುತ್ತಿದ್ದ ಅಥಣಿ ತಾಲೂಕಿನ ತಾಂಶಿ ಗ್ರಾಮದ ಮಾಜಿ ಯೋಧ ಅಪ್ಪಾಸಾಬ್ ಕೆಂಚಗೌಡರ್ ಅನಾರೋಗ್ಯ ಹಿನ್ನೆಲೆ ಇಂದು ತಮ್ಮ ಜೀವನದ ಅಂತಿಮ ಪಯಣವನ್ನು ಮುಗಿಸಿ ಬಾರದ ಲೋಕಕ್ಕೆ ಪಯಣ ಬೆಳೆಸಿದ್ದಾರೆ. ಕುಟುಂಬಕ್ಕೆ ಆಧಾರವಾಗಿದ್ದ ಸ್ತಂಭವೇ ಇಂದು ಉಸಿರು ನಿಲ್ಲಿಸಿದೆ. ವ್ಯಕ್ತಿಯನ್ನ ಕಳೆದುಕೊಂಡ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದ್ದು ಬರಸಿಡಿಲೆ ಅಪ್ಪಳಿಸಿದ. ಗ್ರಾಮದಲ್ಲಿ ಮಾಜಿ ಸೈನಿಕನ ಅಂತ್ಯಕ್ರಿಯೆಗೆ ಜನಸಾಗರವೇ ಹರಿದು ಬಂದಿತ್ತು. ಗೆಳೆಯನ ಅಗಲಿಕೆಗೆ ಅಥಣಿ ತಾಲೂಕು ಮಾಜಿ ಸೈನಿಕರ ಸಂಘ ಕಂಬನಿ ಮಿಡಿತು. ಕುಟುಂಬಕ್ಕೆ ಸಾಂತ್ವನ ನೀಡುವ ಮೂಲಕ ಗೆಳೆಯನಿಗೆ ಗೌರವದ ಅಂತಿಮ ವಿದಾಯವನ್ನು ಹೇಳಿದ್ದಾರೆ.
ಇವತ್ತ ಇವತ್ತ ನಮ್ಮ ಮಿತ್ರರಾದಂತ ಅಪ್ಪ ಸಾಹೇಬ್ ಕೆಂಚಗೌಡರು ಅವರು ವೀರ ಯೋಧರು. ದೇಶ ಸೇವೆ ಸುಮಾರು ವರ್ಷ ದೇಶ ಸೇವೆ ಮಾಡಿ ತಮ್ಮ ತಾಯ್ನಾಡಿಗೆ ಬಂದಿದ್ರು. ಏನೋ ವಿಧಿ ವಿಸ್- ವಿಧಿ ಆಟ, ಇಬ್ಬರ ಗಂಡಸು ಮಕ್ಕಳು ಮತ್ತು ಒಬ್ಬರ ಹೆಣ್ಮಗಳು, ಮೂರು ಮಕ್ಕಳನ್ನು ಮತ್ತು ತಾಯಿ ತಾಯಿ ಅಪಾರ ಕುಟುಂಬವನ್ನು ಅಗಲಿ ಇವತ್ತು ಆ ಸ್ವರ್ಗ ವಾಸಿಯಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರಿ ಆ ಭಗವಂತ ಚಿರಶಾಂತಿ ಕೊಡಲಿ ಅಂತ ಹೇಳಿ ನಾವೆಲ್ಲ ಒಂದು ನಿಮಿಷ ಮೌನ ಧಾರಣ ಮಾಡೋಣ. ಇದನ್ನ ಜೆಂಡಾ ಅವ್ರಿಗೆ ಏನಪ್ಪಾ ಅಂದ್ರ ನಮ್ಮ ಭಾರತ ದೇಶ ಜೆಂಡಾ ಅವ್ರ ಕುಟುಂಬಕ್ಕೆ ಅರ್ಪಣೆ ಮಾಡಿ ಮುಂದೆ ಏನಪ್ಪಾ ಅಂದ್ರ ಒಂದ್ ನಿಮಿಷ ಮೌನ ಧಾರಣ ಮಾಡೋಣ. ಮೌನ ಧಾರಣ ಮಾಡಿ ನಂತರ ಏನಪ್ಪಾ ಅಂದ್ರ ಅವ್ರಿಗೆ ಭಗವಂತ ಏನಪ್ಪಾ ಅಂದ್ರೆ ಚಿರಶಾಂತಿ ಕೊಡ್ಲಿ ಅಂತ ಹೇಳಿ ಬೇಡ.
ಗಡಿಯ ಕಾಯುವ ಸಿಡಿಲ ಮರಿಗಳೇ, ತ್ಯಾಗ ಬಲಿದಾನ ಮುಕುಟ ಮಣಿಗಳೇ, ಯಾವ ಹಳ್ಳಿಯೋ ಯಾರ ಬಳ್ಳಿಯೋ ನಾ.
ಊಟ ಮಾಡುವ ಮುನ್ನ ರೈತರನ್ನ ನೆನೆಯಿರಿ, ಮಲಗುವ ಮುನ್ನ ನಮ್ಮ ಭಾರತೀಯ ಯೋಧರನ್ನ ನೆನೆಯಿರಿ ಎಂಬ ಸಂದೇಶದೊಂದಿಗೆ ಅಗಲಿದ ಜೀವಕ್ಕೆ ಯುಕೆ ನೈನ್ ಗೌರವದ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಅರ್ಪಿಸುತ್ತಿದೆ.
Bureau report Abbas Mulla, U K nine Kagwad.